Friends, welcome to my channel Rekha daily vlogsಗೆ ನಿಮಗೆ ಸ್ವಾಗತ. ಪ್ಲೀಸ್ ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆನೇ ಸ್ನಾನ ಮುಗಿಸ್ಕೊಂಡು ಬಂದು ತಿಂಡಿ ತಿಂತಾಯಿದ್ದೀನಿ, ರವೆ ರೊಟ್ಟಿ. ರವೆ ರೊಟ್ಟಿದು ರೆಸಿಪಿ ಬೇಕಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತ ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ಟೈಮ್ ಮಾಡುವಾಗ. ಇವತ್ತು ಟೈಮ್ ಆಗೋಯಿತು, ನಾನು ವೀಡಿಯೋ ಇದು ಮಾಡ್ಕೊಂಡಿಲ್ಲ. ನನ್ನ ಫ್ರೇಂಡ್ ಮಗಳು ಅದು half saree function ಇದೆ, ಸೊ ಅಲ್ಲಿಗೆ ಹೊರಡಬೇಕು ಇವಾಗ. ಎಲ್ಲರೂ ಲೆವೆನ್ ಓ ಕ್ಲಾಕ್ ಹಂಗೆ ಅಲ್ಲಿ ನಮ್ಮ ಮೇಡಮ್ ಇದ್ದಾರೆ, ಆ ಮ್ಯಾಮ್ ಮನೆ ಹತ್ರ ಸೇರ್ಕೋಬೇಕು ಅಂತ ಹೇಳಿದ್ವಿ, ಮೀಟ್ ಮಾಡ್ತೀವಿ ಅಲ್ಲಿ. ಸೊ ಅಲ್ಲಿಂದ ಮತ್ತೆ ಅಲ್ಲಿ ಫಂಕ್ಷನಿಗೆ ಹೋಗ್ತೀವಿ. ನಾನು ಅಲ್ಲಿ ಹೋದ್ಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಓಕೆ.
ನೋಡಿ ಫ್ರೆಂಡ್ಸ್, ಈಗ ರೆಡಿಯಾಗಿದ್ದೀನಿ, ಹೊರಡಬೇಕು. ಹೇಗಿದೆ ನನ್ನ ಡ್ರೆಸ್ಸು ಕಮೆಂಟ್ ಮಾಡಿ. ಇಲ್ಲಿ ನಮ್ಮ ಮ್ಯಾಮ್ ಮನೆ ಹತ್ರ ಬಂದು ತಲುಪಿದ್ವಿ. ನಮ್ಮ ಮನೆಯವರು ಡ್ರಾಪ್ ಮಾಡಿ ಹೋದರು. ಇದು ನಮ್ಮ ಮೇಡಮ್ ಮನೆ. ಪ್ರಿಯಾ ಬಾಗಿಲಲ್ಲೇ ನಿಂತಿದ್ದಾರೆ, ವರ್ಷಿಣಿ ಪ್ರಿಯಾ. ಹೊರಗಡೆ ಹೂವೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಅದು ನಮ್ಮ ಮ್ಯಾಮು ಅಲ್ಲಿ ನಿಂತಿದ್ದಾರೆ. Hi ma'am. ಇದು ಅವ್ರ ಮನೆ. ಮೇಡಮ್ ಮನೆ ನಂಗೆ ತುಂಬ ಇಷ್ಟ. ಅಲ್ಲಿ ತುಂಬ ಫಂಕ್ಷನ್ಸ್ನ ಮಾಡಿದ್ದೀವಿ, ವುಮೆನ್ಸ್ ಡೇ ಇರ್ಬೋದು ಎಲ್ಲ. ಅಂದರೆ ನನಗೆ ಟೈಲರಿಂಗ್ ಕ್ಲಾಸ್ ಮ್ಯಾಮ್ ಇವರು. ಆವಾಗೇ ಒಂದು ದೊಡ್ಡ ಫ್ರೆಂಡ್ಸ್ ಗ್ರೂಪೇ ಸಿಕ್ಬಿಡ್ತು ಟೈಲರಿಂಗ್ ಕ್ಲಾಸ್ಗೆ ಹೋಗಿ. ಅದನ್ನೇ ಕಂಪ್ಲೀಟ್ ಮಾಡಲಿಲ್ಲ, ಬಟ್ ಫ್ರೆಂಡ್ಸ್ ಸಿಕ್ಕಿದ್ರು. ಕ್ಯಾಬಲ್ಲಿ ಹೊರಡ್ತಾ ಹೋಗ್ತಾ ಇದ್ದೀವಿ. ಟ್ರಾಫಿಕ್ ಅಂತೂ ತುಂಬ ಇದೆ. ರೀಚ್ ಆದ್ವಿ. ಫಂಕ್ಷನೆಲ್ಲ ನಡೀತಾ ಇತ್ತು. ಮೇನಕ ಅಲ್ಲೇ ಇದ್ದಾರೆ, ಅವ್ರ ತಂಗಿಯವರು, ಅವ್ರ ತಂಗಿ ಮಗಳು ಎಲ್ಲರೂ ಇದ್ದರು. ಆ್ಯಕ್ಚುಲಿ ನನ್ನ ಫ್ರೆಂಡ್ ಮೇನಕ ಅವ್ರ ತಂಗಿ ಮಗಳದ್ದೇ ಇವಾಗ ಇದ್ದಿದ್ದು ಫಂಕ್ಷನ್ನು. ಇನ್ನೂ ಸ್ವಲ್ಪ ಯಾರು ಬರೋರು ಇದ್ದರು, ವೆಯ್ಟ್ ಮಾಡ್ತಾಯಿದ್ವಿ. ವಿನೋದ ಇನ್ನೂ ಬಂದಿರಲಿಲ್ಲ, ಲೇಟ್ ಆಗುತ್ತೆ ಅಂದರು. ಇದು ವರ್ಷಿಣಿ. ಇವಾಗ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ದೀವಿ. ಕ್ಯೂಟಾಗಿ ಕಾಣಿಸ್ತಾ ಇದ್ಲು, ಚೆನ್ನಾಗಿ ರೆಡಿಯಾಗಿದ್ದು. ಎಲ್ರದ್ದು ಶಾಸ್ತ್ರ ಮುಗಿಸ್ಕೊಂಬಿಟ್ರೆ ಆಮೇಲೆ ಒಂದ್ಸಲ ಗ್ರೂಪ್ ಫೋಟೋಗಳು ತಕ್ಕೊಳ್ಳೋಣ, ಹೊರಡೋಣ ಅಂತ. ವಿನೋದ ಇನ್ನೂ ಬಂದು ಜಾಯ್ನ್ ಆಗಲೇ ಇಲ್ಲ, ಇನ್ನೂ ಲೇಟ್ ಆಯಿತು ಅವ್ರು ಬರೋದು. ಸೊ ನಾವು ಅಲ್ಲಿ ಎಲ್ಲ ವೆಯ್ಟ್ ಮಾಡ್ತಾಯಿದ್ರಲ್ವ, ಅದಕ್ಕೆ ನಾವು ಮುಗಿಸ್ಬಿಡೋಣ ಅಂತ ಮಾಡ್ತಾಯಿದ್ವಿ.
ಎಲ್ರದ್ದು ಆಯಿತು ಆಲ್ಮೋಸ್ಟ್. ಮೇಡಮ್ ಮಾಡ್ತಾಯಿದ್ದಾರೆ ಲಾಸ್ಟ್. ಎಲ್ಲರೂ ಫುಲ್ ಬ್ಯುಸಿ ಆಗಿಬಿಟ್ಟಿದ್ರು ಅಲ್ಲಿ. ಚೆನ್ನಾಗಿತ್ತು ಫಂಕ್ಷನ್. ನಮ್ಮ ಗ್ರೂಪಲ್ಲಿ ಯಾವುದಾದ್ರು ಒಂದು ಫಂಕ್ಷನ್ ಬರ್ತಾನೆ ಇರುತ್ತೆ ಮಂತ್ಲಿ ಒನ್ಸ್. ಇನ್ನೂ ಜಾಸ್ತಿ ಜನ ಇದ್ದಾರೆ, ಸ್ವಲ್ಪ ಜನ ಬಂದಿಲ್ಲ, ಕಾರಣಾಂತರದಿಂದ ಬಂದಿರಲಿಲ್ಲ. ರೇವತಿ ಬಂದಿಲ್ಲ, ರಮ್ಯಾ ಬಂದಿಲ್ಲ, ಇನ್ನೂ ಸುಮಾರು ಜನ ಬಂದಿರಲಿಲ್ಲ. ನಮ್ಮದೊಂದು ಗ್ರೂಪ್ ದೊಡ್ಡದು ಗ್ರೂಪೇ ಇದೆ. ಸೊ ಸದ್ಯಕ್ಕೆ ಇಷ್ಟು ಜನ ಹೋಗಿದ್ವಿ. ಗಿಫ್ಟ್ ಅಂತ ಕಾಲ್ಗೆಜ್ಜೆ ಒಂದು ತೊಗೊಂಡಿದ್ವಿ. ಸೊ ಅದು ನಾ ಎಲ್ಲರೂ ಸೇರಿಬಿಟ್ಟು ಇದು ಮಾಡ್ತಾಯಿದ್ದೀವಿ. ಫೈನಲ್ ಗ್ರೂಪ್ ಫೋಟೋ ತೊಗೊಂಡ್ವಿ. ಲಾಸ್ಟು ವಿನೋದ ಬಂದರು, ಸೊ ಅವರು <laughs> ಲಾಸ್ಟ್ ಮಾಡ್ತಾಯಿದ್ದಾರೆ. ಈಗ ಊಟಕ್ಕೆ ಮೇಲ್ಗಡೆ ಹೋಗಬೇಕಾಗಿತ್ತು. ಸೊ ಎಲ್ಲರೂ ಹೋಗ್ತಾ ಇದ್ದೀವಿ. ಮೆಟ್ಲತ್ತಿ ಸುಸ್ತಾದ್ರೆಲ್ಲ ಊಟಕ್ಕೆ ಕೂತಿದ್ದೀವಿ. ಊಟ ಮುಗಿಸ್ಕೊಂಡ್ರೆ ಆಮೇಲೆ ಮತ್ತೆ ಒಂದು ರೌಂಡು ಫೋಟೋಶೂಟ್ ಇತ್ತು ನಮ್ಮದೆಲ್ಲ. ಅಲ್ಲಿ ಇಲ್ಲಿ ಕಿಚನ್ ಹತ್ರ ಅಂತ ತೆಗೆಸ್ಕೊತಾ ಇದ್ವಿ. ಇದು ಮೇನಕ, ಇವ್ರ ತಂಗಿ ಮಗಳದ್ದೇ ಫಂಕ್ಷನ್ ಇದ್ದಿದ್ದು ಇವಾಗ. ಅಲ್ಲಿ ಅವ್ರ ತಂಗಿ ಮನೆಗೆ ಹೋಗಿದ್ದಿದ್ದು ನಾವು, ಬನಶಂಕರಿ. ಸೊ ಅವರ ತಮ್ಮನ ಹೆಂಡ್ತಿಯವರು ಇಲ್ಲಿ ಹೋಗ್ತಾ ಇರೋದು, ಅದು ಪ್ರಿಯಾ. ಎಲ್ಲರೂ ನನ್ನನ್ನು ಬಿಟ್ಬಿಟ್ಟು ಫೋಟೋಗಳು ತಗೋತಾ ಇದ್ದೀರಾ ಅಂತ ಅಂದ್ಕೊಂಡು ಬಂದು ನಿಂತ್ಕೊಳ್ತಾ ಇದ್ದಾರೆ. ವಿನೋದ ಆವಾಗಷ್ಟೇ ಬಂದಿದ್ದರು, ಪಾಪ ಟಯರ್ಡ್ ಆಗಿದ್ದರು. ಇನ್ನು ಮುಗಿಸ್ಕೊಂಡೆಲ್ಲ ಹೊರಡ್ತಿದ್ದೀವಿ. ಎಲ್ಲರೂ ಫ್ಯಾಷನ್ ಶೋಗೆ ಬಂದಂಗೆ ಬರ್ತಾಯಿದ್ದಾರೆ ನಮ್ಮ ಬ್ಯೂಟಿಫುಲ್ ಲೇಡೀಸ್ ಎಲ್ಲ. ಇದು ಚೋಟು ಸಿಂಚನ, ವಿನೋದ ಮಕ್ಕಳು. ಇದು ಪುಷ್ಪಕ, ಇದು ಭಾಗ್ಯಕ್ಕ, ಅವ್ರ ಮೊಮ್ಮಕ್ಕಳು ಜೊತೆ ಬಂದಿದ್ದರು. ಲಾಸ್ಟ್ ಅವರು ಮೇನಕ ನಾದಿನಿ ಬರ್ತಾಯಿದ್ದಾರೆ, ಅಲ್ಲಿ ಮೇನಕ ಮೇನಕ ಹಸ್ಬೆಂಡ್ ಬರ್ತಾಯಿದ್ದಾರೆ, ಆ್ಯಕ್ಚುಲಿ ಅಣ್ಣ. ಇವಾಗ ಕ್ಯಾಬ್ ಬುಕ್ ಮಾಡೋಕ್ಕೆ ಒಂದು ಗ್ರೂಪಾಗಿ ಮತ್ತೆ ನಿಂತ್ಕೊಂಡಿದ್ದೀವಿ. ಇಲ್ಲಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯಿತು ಫ್ರೆಂಡ್ಸ್.
ಬರೋ ಅಷ್ಟರಲ್ಲಿ ಮಳೆ ಹೇಗೆ ಸ್ಟಾರ್ಟ್ ಆಗೋಯ್ತು.
ಜೋರು ಮಳೆ ಬೀಳ್ತಾ ಇತ್ತು. ಸೊ.
ಹಾಯ್ ಫ್ರೆಂಡ್ಸ್, ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಮೇಡಮ್ ಮನೆ ಹತ್ರ ಬರುವಷ್ಟರಲ್ಲಿ ಅಲ್ಲಿಂದ ಕ್ಯಾಬಲ್ಲಿ ಬಂದುಬಿಟ್ವಿ. ನನ್ನ ಮಗ ಬಂದ ನನ್ನ ಕರ್ಕೊಂಡು ಬರೋಕ್ಕೆ, ನೋಡಿದ್ರೆ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಸ್ವಲ್ಪ ನೆಂದ್ವಿ, ಪರವಾಗಿಲ್ಲ, ಮಳೆ ಚೆನ್ನಾಗಿತ್ತು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದಿರೋ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Love you all, bye bye.